ಈಗ ಇಸ್ಕಾನಲ್ಲಿದ್ವಿ. ಸೊ ನಮ್ಮ ಅಕ್ಕನೇ vlog ಮಾಡ್ತಾಳೆ, ನಾನು vlog ಮಾಡ್ತಾಯಿದ್ವಿ ಈ ಕಡೆಯಿಂದ. ನೋಡ್ಕೊಳ್ಳಿ, this is my first vlog. ಇವನು ನನ್ನ ಫ್ರೆಂಡು ತಿರ್ಗಲಿ. ಅಷ್ಟೇ.
ಮಾತಾಡು ನೆಕ್ಸ್ಟು.
ಏನು ಮಾತಾಡಲಿ, ಏನು ಮಾತಾಡಬೇಕು ಗೊತ್ತಿಲ್ಲ.
ಅವ್ನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ನಂಗೆ ಗೊತ್ತಿಲ್ವಾ?
ಯೂಟ್ಯೂಬ್ ಚಾನಲ್ ಕಳ್ಸಿದ ಇವಾಗ.
ಲಿಂಕ್ ಕಳಿಸಿದ್ದೀನಿ
ಅದಕ್ಕೆ ಸಪೋರ್ಟ್ ಅಂತ ಮಾಡ್ರಿ, ಸಪೋರ್ಟ್ ಅಂತ ಕೊಟ್ಬಿಟ್ರಿ ಎಲ್ಲ, ಸಪೋರ್ಟ್ ಅಂತ ಕೊಟ್ಬಿಟ್ರಿ ಎಲ್ಲ.
ಗಾಯ್ಸ್. ಈಗ ನಿಮಗೆ ವ್ಯೂ ತೋರಿಸ್ತೀನಿ, ನೋಡ್ಕೊಳ್ಳಿ.
ಸ್ವಿಮ್ಮಿಂಗ್ ಪೂಲು, ಆದ್ರೆ ನಾ ಬೀಳಕ್ಕಾಗಲ್ಲ.
ನಮ್ಮ ಅಕ್ಕ ಕಕ್ಕ ಏನೇನೋ ಮಾಡ್ತಾವಳೆ ನೋಡ್ರಿ. ಗೈಸ್, ಇಲ್ಲೆಲ್ಲ ಪ್ರಸಾದ ತಿನ್ನಕ್ಕೆ ವೆಯ್ಟ್ ಮಾಡ್ತಾ ಇದ್ರು.
ಹಿಂಗ್ ಮಾಡೋದು vlog ಯಾವತ್ತಿದ್ರು, ಹಿಂಗ್ ಮಾಡೋದು ಹಾರಿಜಾಂಟಲ್.
ಹಾಂ, ಇರ್ಲಿ ಬಿಡು. ಗೈಸ್, ಇಸ್ಕಾನಲ್ಲಿ ದರ್ಶನ ಎಲ್ಲ ಮುಗೀತು. ಈಗ ಕೆಳಗಡೆ ಬಂದ್ವಿ. ಇಲ್ಲಿ ಆ ಅಜ್ಜ ಏನೋ ಬಾರಿಸ್ತಾ ಇದ್ರು. ನಮ್ಮ ಅಕ್ಕ ಅದನ್ನ ನೋಡ್ಬಿಟ್ಟು ತಗೊಳ್ಳೋಣ ಬಾ ಅಂತಂದ್ಲು. ಒಂದ್ಸತಿ ಟ್ರೈ ಮಾಡಿದ್ಲು. ಟ್ರೈ ಮಾಡಿ ಇವರೇ ಅಜ್ಜ ಬಾರಿಸ್ತಿದ್ದಾರೆ, ಇವ್ರು ಹೇಳ್ಕೊಡ್ತಿದ್ದಾರೆ, ಕೇಳಿಸ್ಕೊತಿದ್ದಾರೆ. ಸಾರಿ
ಎಷ್ಟು?
ಗೈಸ್, ಅಲ್ಲೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಓರಿಯನ್ ಮಾಲ್ಗೆ ಅಂತ ಹೋದ್ವಿ. ಸುಮ್ಮನೆ ಸುತ್ತಾಡ್ಕೊಂಬರೋಣ, ಹಂಗೆ ಟೈಮ್ ಇದೆ ಅಂತ ಅಂದ್ಬಿಟ್ಟು.
ಇವನು ನನ್ನ ಕೈಯಲ್ಲಿ ಕ್ಯಾಮ್ರಾ ಕೊಟ್ಟು ವೀಡಿಯೋ ಮಾಡು ಅಂದರೆ ವಾಶ್ರೂಮ್ಗೆ ಹೋಗ್ತಾನೆ ಡೈರೆಕ್ಟು.
ಅಯ್ಯೋ, ವಾಶ್ರೂಮ್ಗೆ ಹೋಗ್ತಾ ಇದ್ದೇನೆ. ಏನು ಮಾತಾಡಲ್ಲ, ಆಮೇಲೆ ವಾಯ್ಸ್ ಓವರ್ ಕೊಡ್ತಾನಂತೆ, ನೋಡೋಣ.
ಫಸ್ಟ್ ಟೈಮ್ ಅದು ಮಾಡೋದು, ಇನ್ನೇನು ಮಾತಾಡೋದು. ಹಾಕಿಸ್ತಾನೆ. ಗೈಸ್, ಇದಾಗಿತ್ತು ನನ್ನ ಫಸ್ಟ್ vlog, ಇಸ್ಕಾನ್ ಟೆಂಪಲ್ಗೆ ಹೋಗಿದ್ದು. ಇನ್ನು ಇದೇ ಥರ ವೀಡಿಯೋಸ್ ಬರ್ತಾ ಇರುತ್ತೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. See you in the next vlog. Okay guys, bye bye.